Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನೂ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ದೋಸೆನ ಮಾಡಿಕೊಂಡು ಅದ್ರ ಜೊತೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಮತ್ತು ಮಕ್ಕಳಿಗೆ ಗ್ರೀನ್ ಚಟ್ನಿ ಎಲ್ಲ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಚಟ್ನಿನೂ ಮಾಡ್ಕೊಳ್ಳೋಣ ಅಂತ ಅದಕ್ಕೂ ಕೂಡ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಇದು ಭಾನುವಾರದ ವ್ಲಾಗು ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಎಡಿಟ್ ಏನೂ ಮಾಡಿರಲಿಲ್ಲ ಮತ್ತು ವಾಯ್ಸ್ ಓವರ್ ಕೊಟ್ಟಿರಲಿಲ್ಲ ಅಂದ್ಬಿಟ್ಟು ಇವತ್ತು ಅಪ್ಲೋಡ್ ಮಾಡೋಣ ಅಂತ ಇವತ್ತು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು 5 ಹ್ಯಾಬಿಟ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂತ ಅಂದರೆ ಹೌಸ್ ವೈಫ್ ಆಗಿದ್ದರೂ ಕೂಡ ಒಂದು enjoy ಮಾಡಿಕೊಂಡು ಲೈಫ್ನ ಲೀಡ್ ಮಾಡೋದು ಹೇಗೆ, ಯಾವ ರೀತಿ ನಾವು ಮನೆ ಕೆಲಸಗಳನ್ನ ಖುಷಿಯಿಂದ ಮಾಡ್ಕೊಳ್ಳೋದು ಮತ್ತು ಪ್ರತಿದಿನ ಒಂದು ಹ್ಯಾಪಿಯಿಂದ ದಿನಾನ ಯಾವ ರೀತಿ ಕಳೀಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಒಳ್ಳೆಯ ಹ್ಯಾಬಿಟ್ಸ್ಗಳು, ನಾವು ಯಾವಾಗ ಅದನ್ನು ಪ್ರತಿದಿನ ಫಾಲೋ ಮಾಡ್ಕೋತಾ ಹೋಗ್ತೀವಿ ಒಂದೊಳ್ಳೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. ಒಂದು ಖುಷಿಯಾಗಿ ನಾವು ಇಡೀ ದಿನನ enjoy ಮಾಡಿಕೊಂಡು ಬೆಳಗಿಂದ ಸಂಜೆ ತನಕ ಕಳೀಲಿಕ್ಕೂ ಕೂಡ ಹೆಲ್ಪ್ ಅಂತೂ ಆಗೇ ಆಗುತ್ತೆ. ನಾನು ಕೂಡ ಇದನ್ನು ಅಳವಡಿಸ್ಕೋತಾ ಇದ್ದೀನಿ. ಫಸ್ಟು ತುಂಬ ಲೇಝಿ, ಓಕೆನಾ, ಮತ್ತು ಮಕ್ಕಳಾದ್ಮೇಲಂತೂ ಹೆಣ್ಮಕ್ಳು ತುಂಬ ಸ್ವಲ್ಪ ಲೇಝಿ ಆಗಿಬಿಡ್ತೀವಿ. ಮಕ್ಕಳ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡುವಂಥದ್ದಾಗಿರ್ಬೋದು, ಅವ್ರ ಬಗ್ಗೆ ಜಾಸ್ತಿ ಕೇರ್ನ ಮಾಡುವಂಥದ್ದಾಗಿರ್ಬೋದು, ಇದೆಲ್ಲ ಜಾಸ್ತಿ ಮಾಡಿಕೊಂಡಾಗ ನಮ್ಮ ಮೇಲೆ ನಾವು ಸ್ವಲ್ಪ ಆರೋಗ್ಯದಲ್ಲಾಗಿರ್ಬೋದು ಮತ್ತು ನಮ್ಮ ಮೇಲೆ ನಾವು ಕೇರ್ ಮಾಡ್ಕೊಳ್ಳೋದಾಗಿರ್ಬೋದು, ಒಂದು ಸೆಲ್ಫ್ ಕೇರ್ ಆಗಿರ್ಬೋದು, ಇದೆಲ್ಲ ಕಮ್ಮಿ ಆಗಿಬಿಡುತ್ತೆ. ಇಂಥ ಟೈಮಲ್ಲೂ ಕೂಡ ನಾವು ಪ್ರತಿದಿನ ಖುಷಿಯಾಗಿರಬೇಕು ಅಂತ ಅಂದರೆ ಬಿ ಪ್ರೆಸೆಂಟೇಬಲ್. ನಾವು ಯಾವಾಗಲೂ ಪ್ರೆಸೆಂಟೇಬಲ್ ಆಗಿರೋದು ತುಂಬಾ ಹೆಲ್ಪ್ ಆಗುತ್ತೆ. ಮನೇಲಿದ್ದರೂ ಕೂಡ ನೀಟಾಗಿ ಮುಖ ತೊಳ್ಕೊಂಡು, ಬೆಳಿಗ್ಗೆ ಎದ್ದ ತಕ್ಷಣ ಮುಖ ತೊಳ್ಕೊಂಡು ಕೂದಲೆಲ್ಲ ನೀಟಾಗಿ ಬಾಚ್ಕೊಂಡು ಆರಾಮಾಗಿ ಒಂದು ರೆಡಿಯಾಗಿರುವಂಥದ್ದಾಗಿರ್ಬೋದು. ಅಂತ ಅಂದರೆ ಒಂದು 10 ಗಂಟೆ ಆಗಿದ್ರೂ ಕೂಡ ಮುಖ ತೊಳಿದ್ದಾನೆ ಹಾಗೆ ಕೆಲಸ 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 ಅಂತ ಅಂದ್ಕೊಂಡು ಕೆಲಸ ಜಾಸ್ತಿ ಮಾಡ್ತಾ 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 ನಮ್ಮ ಮೇಲೆ ನಮಗೊಂದು ರೀತಿ ಇಂಟ್ರೆಸ್ಟ್ ಅನ್ನೋದು ಕಮ್ಮಿ ಆಗಿಬಿಡುತ್ತೆ. ಒಂದು ರೀತಿ ಇಷ್ಟೇನಾ ಲೈಫು, ಇದೇನಾ, ಇದೇ ರೀತಿ ಕೆಲಸ ಮಾಡಿಕೊಂಡೆ ಇರಬೇಕಾ ಅನ್ನೋ ರೀತಿ ಎಲ್ಲ ನೆಗೆಟಿವ್ ಥಾಟ್ಸ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತವೆ. ಆದಷ್ಟು ನಾವೊಂದು ಪ್ರೆಸೆಂಟೇಬಲ್ ಆಗಿರೋದು ತುಂಬಾ ಒಳ್ಳೆಯದು. ಇವಾಗ ಯಾರಾದರೂ ಬಂದರೂ ಕೂಡ ನಾವು ಅವ್ರನ್ನ ಒಂದು ಕಾನ್ಫಿಡೆಂಟಾಗಿ ಮಾತಾಡಿಸ್ಬೇಕು ಅಂತ ಅಂದರೆ, ನಾವು ಒಂದು ಕಾನ್ಫಿಡೆಂಟಾಗಿರಬೇಕು ಅಂತ ಅಂದರೆ ನೀಟಾಗಿ ಒಂದು ಇದ್ದಾಗಲೇ ಅದು ಕಾನ್ಫಿಡೆಂಟ್ ಲೆವೆಲ್ ಅನ್ನೋದು ಜಾಸ್ತಿ ಆಗುತ್ತೆ. ಇವಾಗ ಮುಖ ತೊಳಿದನೇ ಇದ್ದಾಗ ಯಾರಾದರೂ ಬಂದುಬಿಟ್ರೆ ಒಂದು ರೀತಿ ಮಾತಾಡ್ಸೋದಕ್ಕೂ ಕೂಡ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ನಾವು ಬೆಳಿಗ್ಗೆನೇ ಎದ್ದು ನೀಟಾಗಿ ರೆಡಿಯಾಗಿ ನಮ್ಮ ಕೆಲಸ ಏನಿದೆ ಅದೆಲ್ಲ ಮುಗಿಸ್ಕೊಳ್ಳೋದ್ರಿಂದನೂ ಕೂಡ ಒಂದು ಹ್ಯಾಪಿಯಾಗಿ ನಾವು ದಿನಾನ ಕಳೀಬೋದು. ಒಂದು ಖುಷಿ ಕೊಡುತ್ತೆ. ನಾವು ಯಾವಾಗ ಒಂದು ಕ್ರೀಮ್ ಹಾಕೋತೀವಿ, ಒಂದು ಲಿಪ್ ಬಾಮ್ ಹಾಕೋತೀವಿ, ನೀಟಾಗಿ ಕೂದಲು ಬಾಚ್ಕೋತೀವಿ, ಎಷ್ಟು ಖುಷಿ ಕೊಡುತ್ತೆ ಅಂತ ಅಂದರೆ ಇದೆಲ್ಲ ನಾವು ಇವಾಗ ಅಂದ್ಕೊಳ್ಳಲ್ಲ, ಕೆಲಸ ಮಾಡಿಕೊಂಡೇ ಬ್ಯುಸಿಯಾಗಿಬಿಡ್ತೀವಿ. ಬಟ್ ಮುಂದೆ ಅನಿಸುತ್ತೆ, ನಾನು ಸರಿಯಾಗಿ ಲೈಫ್ ಲೀಡ್ ಮಾಡಲಿಲ್ವೇನೋ, ಬರೀ ಕೆಲಸ ಅಂತ ಅಂದ್ಕೊಂಡೇ ಇದ್ಬಿಟ್ಟೆ, ಒಂದು ರೀತಿ ಬೇಜಾರಂತೂ ಆಗೇ ಆಗುತ್ತೆ ಅಲ್ವಾ? ಆದಷ್ಟು ಎಲ್ಲನೂ ಅನುಭವಿಸ್ತಾ ನಾವು ಲೈಫ್ನ ಲೀಡ್ ಮಾಡಬೇಕು.
house wife ಆಗಿದ್ದೀವಿ ಅಂದ ತಕ್ಷಣ ಮನೆ ಕೆಲಸಕ್ಕೆ ಸೀಮಿತ ಆಗಲ್ಲ ಅಲ್ವಾ? ಅದ್ರ ಮಧ್ಯೆ ನಮ್ಮ ಹ್ಯಾಬಿಟ್ಸ್ಗೂ ಕೂಡ ಒಂದು ಟೈಮ್ನ ಕೊಡುವಂಥದ್ದಾಗಿರ್ಬೋದು, ನಮ್ಮ ಕೇರ್ಗೂ ಕೂಡ ಟೈಮ್ನ ಕೊಟ್ಕೊಳ್ಳುವಂಥದ್ದಾಗಿರ್ಬೋದು. ಇದೆಲ್ಲ ಮನಸ್ಸಿಗೆ ತುಂಬ ರಿಲ್ಯಾಕ್ಸ್ ಅನಿಸುತ್ತೆ, ಖುಷಿನೂ ಕೂಡ ಕೊಟ್ಟೇ ಕೊಡುತ್ತೆ. ಇದು ಫಸ್ಟು ಪಾಯಿಂಟು. ನೆಕ್ಸ್ಟು ಪಾಯಿಂಟ್ ಏನು ಅಂತ ಅಂದರೆ ಕ್ರಿಯೇಟ್ ಗುಡ್ ವೈಬ್ಸ್. ನಮ್ಮನ್ನು ನಾವು ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂತ ನಾವೇ ಕ್ರಿಯೇಟ್ ಮಾಡ್ಕೋಬೇಕು. ಯಾರೋ ಬಂದು ಖುಷಿ ಪಡಿಸ್ತಾರೆ ಅಂತ ಅಂದರೆ ಯಾರ ಜೊತೆನೋ ಮಾತಾಡಿದ್ರೆ ಸ್ವಲ್ಪ ಹೊತ್ತು ಖುಷಿಯಾಗಿರ್ತೀವಿ, ಅವ್ರು ನಮ್ಮ ಜೊತೆ ಇದ್ದರೆ ಖುಷಿಯಾಗಿರ್ತೀವಿ, ಇದೆಲ್ಲ ನಾವು ಅನ್ಕೋತಿರ್ತೀವಿ. ಬಟ್ ನಮ್ಮ ಮನಸ್ಸಿಂದ ಯಾವಾಗ ತುಂಬ ಖುಷಿ ಪಡ್ತೀವಿ ಅದೇ ನಮ್ಮ ಪರ್ಮನೆಂಟ್ ಖುಷಿಯಾಗಿರುತ್ತೆ. ಇವಾಗ ನಾವು ಸ್ವಲ್ಪ ಹೊತ್ತು ನಮಗೊಂದು ಪಾಸಿಟಿವ್ ಆಗಿ ಮಾತಾಡ್ತಾರೆ ಅಂತ ಅಂದರೆ ಅದು ಒಂದು 10 ನಿಮಿಷಕ್ಕೆ ಅವ್ರು ಮಾತಾಡಿ ಹೋದಾದ್ಮೇಲೆ ಒಂದು ಮೋಟಿವೇಟೆಡಾಗಿ ಮಾತಾಡಿರ್ತಾರೆ. ಬಟ್ ಅವ್ರು ಮಾತಾಡಿ ಹೋದಾದ್ಮೇಲೆ ಅದೆಲ್ಲ ಮರ್ತೇ ಬಿಡ್ತೀವಿ. ಅದಷ್ಟು ನಮಗೆ ಖುಷಿ ಅನ್ನೋದು ಸ್ವಲ್ಪ ಟೈಮಿಗೆ ಮಾತ್ರ ಇರುತ್ತೆ. ನಾವು ಯಾವಾಗ ಒಂದು ಕ್ರಿಯೇಟ್ ಮಾಡ್ಕೋತೀವಿ, ಒಂದು ಒಳ್ಳೆ ಕ್ಷಣನ ಕ್ರಿಯೇಟ್ ಮಾಡಿಕೊಂಡು ಅದನ್ನು enjoy ಮಾಡಿಕೊಂಡು ಬೆಳಗ್ಗೆಯಿಂದ ಸಂಜೆ ತನಕ ನಾವು ಒಂದು ದಿನಾನ ಕಳಿತೀವಿ, ಅದಂತೂ ತುಂಬ ನಮಗೆ ಪರ್ಮನೆಂಟಾಗಿ ಉಳ್ಕೊಳ್ಳುತ್ತೆ. ಇವಾಗ ತುಂಬ ಖುಷಿಯಾಗಿರ್ತೀವಿ ಅಂತ ಅಂದರೆ ಮನೇಲೇ ಇರೋದ್ರಿಂದ ನಾವು ಮನೇನ ನೀಟಾಗಿ ಇಟ್ಕೊಳ್ಳುವಂಥದ್ದಾಗಿರ್ಬೋದು, ಒಂದು ಗುಡ್ ಫೀಲಿಂಗ್ ಬರೋ ಥರ ಇಟ್ಕೊಳ್ಳುವಂಥದ್ದಾಗಿರ್ಬೋದು, ಹೇಗಿದೆಯೋ ಅದರಲ್ಲೇ ಒಂದು ನೀಟಾಗಿ ಮೇಂಟೈನ್ ಮಾಡ್ಕೋತಾ ಮುಂದೆ ಹೋಗುವಂಥದ್ದಾಗಿರ್ಬೋದು. ಇದೆಲ್ಲ ತುಂಬ ಒಳ್ಳೆಯ ಹ್ಯಾಬಿಟು. ನಮ್ಮನ್ನು ನಾವೊಂದು ಹ್ಯಾಪಿಯಾಗಿಡೋದಕ್ಕೆ ನಮ್ಮ ಕೈಲೇ ತುಂಬ 100% ಕೊಟ್ಟಾಗಲೇ ಅದು ನಾವು ಯಾವಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತೀವಿ, ತುಂಬ ಒಂದು ಒಳ್ಳೆ ಫೀಲ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ದೇವ್ರ ಪೂಜೆನ ಅಂತ ಅಂದರೆ ಬೆಳಿಗ್ಗೆ ಮತ್ತು ಸಂಜೆ ಒಂದು ಪೂಜೆನ ಮಾಡುವಂಥದ್ದಾಗಿರ್ಬೋದು. ಇದೆಲ್ಲ ಮನೆಗೂ ಕೂಡ ಗುಡ್ ವೈಬ್ಸ್, ಆ ಗುಡ್ ಫೀಲಿಂಗ್ ಕೊಡುತ್ತೆ. ಎಷ್ಟೇ ಒಂದು ಮೈಂಡ್ ಸ್ಟ್ರೆಸ್ ಆಗಿದ್ರೂ ಕೂಡ ಗಂಧದ ಕಡ್ಡಿ ಸ್ಮೆಲ್ ಆಗಿರ್ಬೋದು, ಮನೇಲಿ ಧೂಪಗಳನ್ನ ಹಾಕುವಂಥದ್ದಾಗಿರ್ಬೋದು, ಇದೆಲ್ಲ ಫೀಲ್ಗೆ ಆ ಒಂದು ಸ್ಮೆಲ್ಗೆ ರಿಲ್ಯಾಕ್ಸ್ ಅನ್ನೋದಾಗಿರ್ಬೋದು, ಇದೆಲ್ಲ ಸಿಗುತ್ತೆ. ಅದರಿಂದ ಒಂದು ಕ್ರಿಯೇಟ್ ಮಾಡ್ಕೋಬೇಕು, ಒಂದು ಒಳ್ಳೆ ಕ್ಷಣಗಳನ್ನ ನಾವೇ ಕ್ರಿಯೇಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ ಅತಿಯಾಗಿ ಬೇರೆಯವರಿಂದ ಎಕ್ಸ್ಪೆಕ್ಟ್ ಮಾಡೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಇವಾಗ ಮಕ್ಕಳಿಂದ ಏನಾದರೂ ಎಕ್ಸ್ಪೆಕ್ಟ್ ಮಾಡುವಂಥದ್ದಾಗಿರ್ಬೋದು, ಈ ರೀತಿ ಮಾಡಿಕೊಡ್ತಾರೆ ನನಗೆ ಏನಾದರೂ ಹೆಲ್ಪ್ ಮಾಡಿಕೊಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡುವಂಥದ್ದಾಗಿರ್ಬೋದು, ಹಸ್ಬೆಂಡಿಂದ ಎಕ್ಸ್ಪೆಕ್ಟ್ ಮಾಡುವಂಥದ್ದಾಗಿರ್ಬೋದು, ಮತ್ತು ಮಕ್ಕಳು ಹೀಗೆ ಇರಬೇಕು ಅಂತ ನಾವು ಅಂದ್ಕೊಳ್ಳುವಂಥದ್ದಾಗಿರ್ಬೋದು, ಇದೇ ಕೆಲಸನ ಮಾಡಬೇಕು ಅಂತ ಅಂದ್ಕೊಳ್ಳುವಂಥದ್ದಾಗಿರ್ಬೋದು. ಒಂದು ಅತಿಯಾದ ಒಂದು ಸ್ಟ್ರಿಕ್ಟ್ ಅಂತ ಅನಿಸ್ಬಿಡುತ್ತೆ ಅಲ್ವಾ, ಇದೇ ರೀತಿ ಇರಬೇಕು, ಇದೇ ರೀತಿ ಮಾಡಬೇಕು, ಅಷ್ಟು ಒಂದು ಕಂಟ್ರೋಲ್, ಫುಲ್ ಒಂದು ಕಂಟ್ರೋಲಾಗೇ ಇರಬೇಕು, ನಾನೇ ಎಲ್ಲನೂ ಕಂಟ್ರೋಲಾಗಿ ತಗೋಬೇಕು ಅನ್ನೋ ರೀತಿ ಮೈಂಡ್ಸೆಟ್ನ ಇಟ್ಕೊಳ್ಳೋದಕ್ಕೆ ಹೋಗಬಾರ್ದು. ಆವಾಗಲೇ ನಾವು ತುಂಬ ಬೇಜಾರಾಗಿಬಿಡ್ತೀವಿ. ಅತಿಯಾದ ಒಂದು ಎಕ್ಸ್ಪೆಕ್ಟ್ ಮಾಡಿದಾಗ ಆ ರೀತಿ ಆಗ್ತಿಲ್ವಲ್ಲ ಅನ್ನೋದೊಂದು ಬೇಜಾರಿರುತ್ತೆ ಒಂದು ಕಡೆ, ಇಷ್ಟೊಂದೆಲ್ಲ ಹೋಪ್ಸ್ ಎಲ್ಲ ಇಟ್ಕೊಂಡು ಅದು ಆ ಕೆಲಸನೂ ಆಗ್ತಿಲ್ವಲ್ಲ ಅನ್ನೋದು ಇನ್ನೊಂದು ಕಡೆ ಬೇಜಾರಿರುತ್ತೆ. ಆದಷ್ಟು ಎಕ್ಸ್ಪೆಕ್ಟೇಷನ್ ಇರಬೇಕು, ಬಟ್ ಅತಿಯಾಗಿದ್ದದಷ್ಟು ಒಳ್ಳೆಯದಂತೂ ಅಲ್ಲ ಅಲ್ವಾ. ಮತ್ತು ಮಕ್ಕಳು ಇದೇ ಥರ ಇರಬೇಕು, ಅತಿಯಾದ ಸ್ಟ್ರಿಕ್ಟಲ್ಲಿ ಬೆಳೆಸ್ತೀನಿ ಅಂತ ಹೋಗುವಂಥದ್ದಾಗಿರ್ಬೋದು. ಇವೆಲ್ಲ ನಮ್ಮ ದಿನನಿತ್ಯದ ಹ್ಯಾಪಿ ಟೈಮ್ನ ಒಂದು ವೇಸ್ಟ್ ಮಾಡಿಬಿಡ್ತವೆ. ಒಂದು ಫ್ರೀಯಾಗಿ ಬಿಡುವಂಥದ್ದಾಗಿರ್ಬೋದು. ತುಂಬ ಕಂಟ್ರೋಲ್ ತಗೋತೀನಿ ಅಂತ ಹೋಗೋದಕ್ಕೆ ಹೋಗಬಾರ್ದು. ಆವಾಗಲೇ ನಾವು ತುಂಬ ಬೇಜಾರಾಗುವಂಥದ್ದು, ಒಂದು ಒಳ್ಳೆ ಕ್ಷಣಗಳನ್ನು ಕೂಡ enjoy ಮಾಡೋದಕ್ಕಾಗೋದಿಲ್ಲ. ಆ ಮೂಮೆಂಟ್ನ enjoy ಮಾಡಲಿಕ್ಕೆ ಬಿಡಬೇಕು. ಅತಿಯಾದ ಕಂಟ್ರೋಲ್ ಮಾಡಿ ಮಾಡಿನೇ ಅದು ನಮಗೆ ಲಾಸ್ಟ್ಗೆ ನೋವನ್ನು ಉಂಟು ಮಾಡುವಂಥದ್ದಾಗಿರ್ಬೋದು. ಇದೆಲ್ಲ ತೊಂದರೆ ಆಗ್ತಿರುತ್ತೆ. ಮಕ್ಕಳನ್ನ ಫ್ರೀ ಬಿಡುವಂಥದ್ದಾಗಿರ್ಬೋದು. ಅಷ್ಟು ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ದೇ ಒಂದು ಲೈಫ್ನ ಲೀಡ್ ಮಾಡಿದಾಗ ತುಂಬ ಹ್ಯಾಪಿನೆಸ್ ಅನ್ನೋದು ಕೂಡ ಇದ್ದೇ ಇರುತ್ತೆ. ಈ ಪಾಯಿಂಟು ಕೂಡ ತುಂಬಾ ಮುಖ್ಯ ಆಗುತ್ತೆ. ನೆಕ್ಸ್ಟು ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಫ್ರಿಡ್ಜೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಾಕ್ಸ್ ಎಲ್ಲ ತೊಳ್ಕೊತಾ ಇದ್ದೀನಿ. ಭಾನುವಾರ ಅಂತ ಅಂದ್ರೇ ಒಂದು ಹೌಸ್ ವೈಫ್ಗೆ ಒಂದು ಫ್ರೀ ಅಂತ ಹೇಳ್ಬೋದು. ಸ್ವಲ್ಪ ನಿಧಾನಕ್ಕೆ ಎದ್ದೇಳುವಂಥದ್ದಾಗಿರ್ಬೋದು. ಪ್ರತಿದಿನ ಅದೇ ಕೆಲಸ ಮಾಡ್ತಿರ್ತಿದ್ವಿ ಅಂದಾಗ ಸ್ವಲ್ಪ ನಮಗೂ ಕೂಡ ರಿಲ್ಯಾಕ್ಸ್ ಅನ್ನೋದು ಬೇಕಲ್ವ, ಒಂದು ಆರಾಮಾಗಿ ಎದ್ದೇಳುವಂಥದ್ದಾಗಿರ್ಬೋದು. ಇದೆಲ್ಲ ನಮಗೆ ರಜೆ ಸಿಕ್ಕಾಗಲೇ, ಮಕ್ಳಿಗೆ ರಜೆ ಇದ್ದಾಗಲೇ ಒಂದು ಟೈಮ್ ಸಿಗುವಂಥದ್ದು. ಅದಕ್ಕೋಸ್ಕರ ನಾನು ಕೂಡ ಭಾನುವಾರ ಸ್ವಲ್ಪ ಲೇಟಾಗಿ ಎದ್ದು ದಿನಾನ ಸ್ಟಾರ್ಟ್ ಮಾಡ್ಕೋತೀನಿ. ನಾನು ಬೇಗ ಎದ್ಬಿಟ್ರೆ ಆ ಸೌಂಡ್ಗೆ ಅಡುಗೆ ಮಾಡ್ತಿರ್ತೀನಿ, ಪಾತ್ರೆ ಎಲ್ಲನೇ ಒಂದು ಸ್ವಲ್ಪ ಸೌಂಡ್ ಇರುತ್ತೆ ಅಲ್ವಾ, ಆ ಸೌಂಡ್ಗೆ ಮಕ್ಕಳು ಎದ್ದು ಬಿಡ್ತಾರೆ ಅಂದ್ಬಿಟ್ಟು ಅಷ್ಟು ಸೌಂಡ್ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಸ್ವಲ್ಪ ನಿಧಾನಕ್ಕೆ ಎದ್ದು ನನ್ನ ದಿನಾನ ಕೂಡ ಸ್ಟಾರ್ಟ್ ಮಾಡ್ಕೋತಿದ್ದೀನಿ. ಫ್ರಿಡ್ಜೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅದೆಲ್ಲ ತೊಳೆದಿಡ್ತಾ ಇದ್ದೀನಿ. ಸ್ವಲ್ಪ ತರಕಾರಿ ಎಲ್ಲ ಇತ್ತು, ಅದೆಲ್ಲನೂ ಸ್ಟೋರ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಪಾಯಿಂಟ್ ಏನು ಅಂತ ಅಂದರೆ, ಆದಷ್ಟು ಟೈಮ್ನ ಮ್ಯಾನೇಜ್ ಮಾಡ್ಕೊಂಡಾಗಲೂ ಕೂಡ ನಾವೊಂದು ಇಡೀ ದಿನನ ಖುಷಿಯಿಂದ ಕಳೀಬೋದು. ಅಂತ ಅಂದರೆ ಕರೆಕ್ಟ್ ಟೈಮ್ಗೆ ಕೆಲಸ ಆಗ್ತಿದೆ, ತಿಂಡಿ ಕೆಲಸ ಆಗ್ತಿದೆ, ಎಲ್ಲ ಕೆಲಸ ಕರೆಕ್ಟ್ ಟೈಮ್ಗೆ ಆಗ್ತಿದೆ ಅಂದಾಗಲೂ ಕೂಡ ಎಲ್ಲ ಸರಿಯಾಗಿ ಆಗ್ತಿದೆ ಅಂದರೆ ಖುಷಿ ಅಂತೂ ಇದ್ದೇ ಇರುತ್ತೆ ಅಲ್ವಾ. ಒಂದು ಹ್ಯಾಪಿಯಾಗಂತೂ ಇರ್ತೀವಿ. ಕರೆಕ್ಟ್ ಟೈಮ್ಗೆ ಮುಗೀತಾ ಇದೆ, ಏನೂ ತೊಂದರೆ ಇಲ್ಲ, ಏನೂ ಪ್ರಾಬ್ಲಮ್ ಅನ್ನೋದು ಇಲ್ಲ, ಆರಾಮಾಗಿ ಇರ್ಬೋದು ಅನ್ನೋ ಒಂದು ಖುಷಿ ಅಂತೂ ಇದ್ದೇ ಇರುತ್ತೆ. ಆದಷ್ಟು ಟೈಮ್ನ ಮ್ಯಾನೇಜ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಟೈಮ್ ನಾವು ಯಾವಾಗ ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಆವಾಗಲೇ ಆ ಕೆಲಸ ಆಗಿಲ್ಲ, ಇನ್ನೂ ಈ ಕೆಲಸ ಮುಗ್ದಿದೆ ಅಂತ ಒಂದು ಗಡಿಬಿಡಿಲಿ ಜಾಸ್ತಿ ಸ್ಟ್ರೆಸ್ನ ತಗೊಂಡು ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಬಂದುಬಿಡುತ್ತೆ. ನೆಕ್ಸ್ಟು ಪಾಯಿಂಟ್ ಏನು ಅಂತ ಅಂದರೆ, ನಾವೊಂದು enjoy ಮಾಡಿಕೊಂಡು ದಿನಾನ ಕಳೀಬೇಕು ಅಂತ ಅಂದರೆ ಅತಿಯಾದ ನಮ್ಮ ಶಕ್ತಿ ಮೀರಿ ಕೆಲಸಗಳನ್ನ ಜಾಸ್ತಿ ಮಾಡೋದಕ್ಕೆ ಹೋಗಬಾರ್ದು. ಆವಾಗಲೇ ನಮಗೆ ಒತ್ತಡ ಅನ್ನೋದು ಜಾಸ್ತಿ ಆಗುತ್ತೆ. ಆರೋಗ್ಯದಲ್ಲಿ ಏನಾದರೂ ತೊಂದರೆ ಆಗುವಂಥದ್ದಾಗಿರ್ಬೋದು, ಇದೆಲ್ಲ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಅಲ್ವಾ. ನಮಗೆ ಎಷ್ಟು ಶಕ್ತಿ ಇರುತ್ತೋ, ನನ್ನ ಎಷ್ಟು ಕೊಡ್ಬೋದೋ ಅಷ್ಟು 100% ಕೊಡ್ತೀನಿ, ಅದಕ್ಕಿಂತ ಜಾಸ್ತಿ ಮಾಡೋದಕ್ಕಾಗೋದಿಲ್ಲ ಅನ್ನೋ ರೀತಿ ನಾವು ಯೋಚನೆ ಮಾಡಿಕೊಂಡೆ ಕೆಲಸನ ಮಾಡುವಂಥದ್ದು ತುಂಬ ಒಳ್ಳೆಯದು. ಎಷ್ಟು ಬೇಕೋ ಅಷ್ಟು ಅತಿಯಾಗಿ ಕೆಲಸ ಮಾಡಿಬಿಟ್ಟು ಒಂದಿನ ಎಲ್ಲ ರೆಸ್ಟ್ನ ತಗೊಳ್ಳುವಂಥದ್ದಾಗಿರ್ಬೋದು.
ಅತಿ ಹೆಚ್ಚು ಕೆಲಸ ಮಾಡೋ ದಿನ ನಮಗೂ ಕೂಡ ಕೆಲಸ ಅನ್ನೋದು ಜಾಸ್ತಿ ಆಗಿರುತ್ತೆ. ಅವತ್ತಿನ ದಿನ ಒಂದು ರೀತಿ ಖುಷಿ ಅಂತ ಅನ್ಸೋದಿಲ್ಲ, ಎಷ್ಟು ಬೇಗ ಮಲ್ಕೋತೀನೋ, ಎಷ್ಟು ಬೇಗ ಕೆಲಸ ಮುಗಿಯುತ್ತೋ ಅನ್ನೋ ರೀತಿಯೇ ಯೋಚನೆ ಮಾಡ್ತಿರ್ತೀವಿ. ಅದನ್ನು ಈಸಿ ಮಾಡ್ಕೋಬೇಕು ನಾವು. ಸ್ವಲ್ಪ ನಾವು ಈ ರೀತಿ ಡಿವೈಡ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಕೆಲಸನ ಮಾಡ್ಕೋಬೇಕು ಅನ್ನೋ ರೀತಿ ಒಂದು ಸ್ಮಾರ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಕೆಲಸ ಮಾಡ್ಕೊಳ್ಳೋದ್ರಿಂದನೂ ಕೂಡ ಒಂದು enjoy ಮಾಡಿಕೊಂಡು ಲೈಫ್ನ ಲೀಡ್ ಮಾಡ್ಬೋದು. ಒಂದು ಹೌಸ್ ವೈಫ್ ಆಗಿದ್ದರೂ ಕೂಡ ಒಂದು ಖುಷಿಯಿಂದ ಆ ದಿನಾನ ಕಳೀಲಿಕ್ಕೂ ಕೂಡ ಹೆಲ್ಪ್ ಅಂತೂ ಆಗೇ ಆಗುತ್ತೆ. ಒಂದಿಷ್ಟು ಪಾಯಿಂಟ್ಸ್ನ ನಾವು ಯಾವಾಗ ಫಾಲೋ ಮಾಡ್ಕೋತಾ ಹೋಗ್ತೀವಿ, ಹ್ಯಾಪಿನೆಸ್ ಅನ್ನೋದು ತಾನಾಗೇ ಬರುತ್ತೆ. ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು ಅಂತ ಅತಿಯಾಗಿ ಎಕ್ಸ್ಪೆಕ್ಟ್ ಮಾಡುವಂಥದ್ದಾಗಿರ್ಬೋದು. ಇದೆಲ್ಲ ನಮ್ಮ ನೆಗೆಟಿವ್ ಥಾಟ್ಸ್ನ ಜಾಸ್ತಿ ಮಾಡಿಬಿಡುತ್ತೆ. ಮತ್ತು ಸ್ವಲ್ಪ ತರಕಾರಿ ತರಿಸಿದ್ದೆ, ಕ್ಯಾರೆಟ್ ಎಲ್ಲ ತರಿಸಿದ್ದೆ. ನಮ್ಮ ಮನೇಲಿ ನನ್ನ ಮಗನಿಗೆ ಕ್ಯಾರೆಟ್ ಅಂದರೆ ತುಂಬ ಇಷ್ಟ. ಅದು ತಂದಿದ ತಕ್ಷಣ ಒಂದು ಎಲ್ಲ ಕ್ಯಾರೆಟ್ನು ತಿನ್ಕೊಂಡು ಲಾಸ್ಟಲ್ಲಿ ಒಂದೇ ಒಂದಿತ್ತು, ಅದನ್ನು ಎತ್ತಿಡೋಣ ಅಂದ್ಬಿಟ್ಟು ಎಲ್ಲನೂ ಫ್ರಿಡ್ಜ್ಗೆ ಎತ್ತಿಟ್ಕೋತಾ ಇದ್ದೀನಿ. Thank you for watching. ಈ ವ್ಲಾಗ್ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.